ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತೆಲಸಂಗ ಗ್ರಾಮದ ಬಸವೇಶ್ವರ್ ವಿದ್ಯಾವರ್ಧಕ ಸಂಘದ ಶ್ರೀ BMY Khyadi ಪದವಿ ಪೂರ್ವ ಕಾಲೇಜು ತೆಲಸಂಗ್ ಇದರ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಗೊಂಡಿದ್ದು, ಕುಮಾರಿ ಸುಫಿಯಾ ಮದರ್ಸಾಬ್ ಮಡ್ಡಿಮನಿ 600 ಅಂಕಕ್ಕೆ 567 ಅಂಕಗಳೊಂದಿಗೆ 94.50% ಪಡೆದು ವಾಣಿಜ್ಯ ವಿಭಾಗದಲ್ಲಿ ಪರೀಕ್ಷಾ ಕೇಂದ್ರಕ್ಕೆ ಹಾಗೂ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಕುಮಾರಿ ಪವಿತ್ರ ಸಿದ್ದರಾಮ್ ದಳವಾಯಿ 600 ಅಂಕಕ್ಕೆ 551 ಅಂಕ, 91.83% ಪಡೆದು ದ್ವಿತೀಯ ಸ್ಥಾನ ಹಾಗೂ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಕುಮಾರಿ ಸ್ವಾತಿ ಗಿರ್ಮಲ್ ಅಸ್ಕಿ 600 ಅಂಕಕ್ಕೆ 542 ಅಂಕ, 90.33% ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾಳೆ. ಅದೇ ರೀತಿ ಕುಮಾರಿ ಪ್ರೀತಿ ಗೌಡಪ್ಪನವರ್ 89.17%, ಕುಮಾರಿ ಬಾಗಮ್ಮ ಬೇಡರಟ್ಟಿ 88.67%, ಕುಮಾರಿ ಪ್ರೀತಿ ಪೂಜಾರಿ 87.50%, ಕುಮಾರಿ ದಿವ್ಯಾ ಹೊನಗೌಡ 87%, ಕುಮಾರಿ ಪ್ರಿಯಾಂಕಾ ಕಾಳೆ 86.50%, ಕುಮಾರಿ ಅಶ್ವಿನಿ ಪಕಾಲಿ 85.5%, ಕುಮಾರಿ ಲತಾ ದೇಸಂಗಿ 85% ರಷ್ಟು ಪಡೆದುಕೊಂಡು ಮಹಾವಿದ್ಯಾಲಯಕ್ಕೆ ಕೀರ್ತಿ ತಂದಿದ್ದಾರೆ. ಇವರಿಗೆ ಚೇರ್ಮನ್ನರು ಹಾಗೂ ಸಕಲ ನಿರ್ದೇಶಕ ಮಂಡಳಿ ಮತ್ತು ಪ್ರಾಚಾರ್ಯರು ಹಾಗೂ ಸಕಲ ಸಿಬ್ಬಂದಿ ವರ್ಗದವರು ಶುಭಾಶಯಗಳನ್ನು ಕೋರಿದ್ದಾರೆ. ಪ್ರಾಚಾರ್ಯರಾದ ಶ್ರೀ DM Ghorpade ಅವರು ತಿಳಿಸಿದ್ದಾರೆ. ವರದಿ ರಾಜು ಸಾಗರ್, DD Super News, Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.